ರಿಪೋರ್ಟ್ ಬರೋವರೆಗೆ ಏನು ಹೇಳಕ್ಕೆ ಆಗೋಲ್ಲ. ಯಾರ್ದು ಕೈ ಅದನ್ನ ಮಾಡ್ಲಿಕ್ಕೆ ಹೇಳಿದ್ರು, ಯಾರು ಪರ್ಮಿಷನ್ ಕೊಟ್ಟರು, ಯಾರು ಪರ್ಮಿಷನ್ ಕೊಟ್ಟಿಲ್ಲ, ಸೊ ಕಾದ್ ನೋಡ್ಬೇಕಷ್ಟೇ. ಯಾಕಂದ್ರೆ ಈಗ ಸುಮಾರು ಸ ಗೊಂದಲ ಇದೆ ಅದರಲ್ಲಿ. ಕಮಿಷನ್ ಆಫೀಸ್ ಹಿಡಿದು ಕೆಳಗಿನ ಅಧಿಕ ಪೊಲೀಸ್ ಅಧಿಕಾರಿಗಳು ನಮ್ಮ ಕಡೆ ಪರ್ಮಿಷನ್ ಕೊಟ್ಟವರು, ಬೇಡಂದ್ರೆ ಯಾಕೆ ಹೋದ್ರು, ಸುಮಾರು ಕನ್ಫ್ಯೂಷನ್ ಇದೆ. ಈಗ ನಾ ಇಲ್ಲಿ ಹಾಸನಲ್ಲಿ ಹೊರಡಿಸ್ಬೇಕು ಅಂತ ಹೇಳಲಿಕ್ಕಾಗೋಲ್ಲ. ಸೊ ವೇಟ್ ಮಾಡಬೇಕು. ಈಗ ಹೆಂಗಾರು ಸಿ ಐ ಡಿ ತನಿಖೆ ಆಗ್ತಾ ಇದೆ, ಇನ್ನೊಂದು ಕಡೆ ಜಿಲ್ಲಾಧಿಕಾರಿ ತನಿಖೆ ಮಾಡ್ತಾರೆ. ಆಗ್ಲಿ, ಆದ್ಮೇಲೆನೆ ಅದಕ್ಕೆ ಪರಿಹಾರ. ಅಲ್ಲೂ ಲ್ಯಾಪ್ಸಸ್ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅಲ್ಲೂ ಪೊಲೀಸ್ ಇಲಾಖೆಯಲ್ಲಿ ಕೂಡ ಲ್ಯಾಪ್ಸಸ್ ಇದೆ. ಸಮಸ್ಯೆ ಅಂದ್ರೆ ಮುಂಚೆನ ತೀರ್ಕೊಂಡ್ರ ಸಿ ಎಂ ಅವ್ರಿಗೆ ಹೇಳ್ಬೇಕಾಗಿತ್ತು, ಯಾಕೆ ಹೇಳಿಲ್ಲ ಅನ್ನೋದು ಪೊಲೀಸ್ ಮ್ಯಾಗ ಬಂದದ ಪ್ರಶ್ನೆ. ಅಲ್ಲಿ ಸ್ಟೇಡಿಯಂಗೆ ಹೋಗಿಂತ ಮುಂಚೆ ಡೆತ್ ಆಗಿದ್ರೆ ಡ್ಯೂಟಿ ಯಾರ್ದಾರ ಹೇಳ್ಬೇಕಾದ್ದು ಸಿ ಎಂಗೆ, ಸರ್ಕಾರಕ್ಕೆ, ಪೊಲೀಸರು. ಅವ್ರು ಹೇಳಿದ ಆರೋಪ ಇದೆ. ಅದು ಸತ್ಯಾಂಶ ಬರೆದು ಸಿ ಒ ಡಿ ಅಥವಾ ಸಿ I D ತನಿಖೆ ಮಾಡ್ತಾರೆ, ಮಾಡ್ತಾರೆ ಬರ್ ಗೊತ್ತಾಗಲ್ಲ. ಅಲ್ಲಿವರೆಗೆ ನಾವು ಕೂಡ ಹಿಂಗೆ ಅಂತ ನನಗೂ ಹೇಳಲಿಕ್ಕೆ ಆಗೋಲ್ಲ. ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳಿಕ್ ನನಗೂ ಕಷ್ಟ. ಒಂದು ಯಾವ್ದಾದ್ರು ವರದಿ ಬರುವವರೆಗೆ ಹೇಳೋದು ಕಷ್ಟ.